ಹಾಯ್ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಇಪ್ಪತ್ತು ದಿನದಲ್ಲಿ ಮಾರ್ಚ್ ಒಂದಕ್ಕೆ ದ್ವಿತೀಯ ಪಿ ಯು ಸಿ ಪರೀಕ್ಷೆಗಳು ಸ್ಟಾರ್ಟ್ ಆಗುತ್ತೆ. ಇನ್ನು ಸರಿಯಾಗಿ ನಿಮಗೆ ಇಪ್ಪತ್ತೆರಡು ದಿನಗಳ ಕಾಲ ನಿಮಗೆ ಅವಕಾಶಗಳಿದೆ. ಆ ಇಪ್ಪತ್ತೆರಡು ದಿನದಲ್ಲಿ ನೀವು ಹೇಗೆ ಓದಬೇಕು, ಯಾವ ರೀತಿ ಓದಿದರೆ ನೀವು ಟಾಪ್ ಆಗಿ ಬರ್ತೀರಿ ಅನ್ನೋ ಒಂದು ವಿಡಿಯೋ ಆಲ್ರೆಡಿ ಬಿಟ್ಟಿದ್ದೇನೆ. ಈ ವಿಡಿಯೋದಲ್ಲಿ ನೀವು ಯಾವ ರೀತಿ ನಿಮ್ಮ ಆನ್ಸರ್ ಶೀಟನ್ನು ಬರಿಬೇಕು, ಯಾವ ರೀತಿ ಬರೆದ್ರೆ ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್ ಬರುತ್ತೆ, ಹಾಗೆ ನೀವು ಹೇಗೆ ಬರಿಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಮತ್ತು ಪೇಪರ್ ಬರೆಯುವಂಥ ಸಮಯದಲ್ಲಿ ಏನು ಮಾಡಬಾರ್ದು, ಏನು ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ಹಲೋ ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ಮೊಟ್ಟ ಮೊದಲು ಮಾರ್ಚ್ ಒಂದರಿಂದ ನಿಮ್ಮ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಸ್ಟಾರ್ಟ್ ಆಗುತ್ತೆ. ಯಾವುದು ಪರೀಕ್ಷೆ ಇರುತ್ತೆ ನೋಡಿ, ಆ ಪರೀಕ್ಷೆಯಕ್ಕಿಂತ ಮುಂಚೆ ಇವತ್ತು ನಿಮ್ಮ ಪರೀಕ್ಷೆ ಇದೆ ಅಂದರೆ ಒಂಬತ್ತುವರೆಗೆ ನಿಮ್ಮ ಪರೀಕ್ಷೆ ಆರಂಭವಾಗುತ್ತೆ ಅಂದರೆ ನೀವು ಮುಂಚೆ ಆ ಎಂಟೂವರೆ ಸುಮಾರಲ್ಲಿ ನೀವು ಆ ಒಂದು ಪರೀಕ್ಷೆಯ ಕೊಠಡಿಗೆ ಹೋಗೋಕ್ಕಿಂತ ಮುಂಚೆ ನಿಮಗೆ ಏನೆಲ್ಲ ಥಿಂಗ್ಸ್ಗಳು ಬೇಕು ಅನ್ನೋದು ನೀವು ತಗೊಂಡು ಹೋಗ್ಬೇಕಾಗತ್ತೆ. ಪೆನ್, ಸ್ಕೇಲ್, ಶಾರ್ಪ್ನರ್, ಕ್ಯಾಲ್ಕುಲೇಟರ್, ಪ್ರತಿಯೊಂದು ನಿಮ್ಮ ಒಂದು ವಿಷಯಕ್ಕೆ ಅನುಗುಣವಾಗಿ ಏನೆಲ್ಲ ಥಿಂಗ್ಸ್ ಬೇಕಾಗಿರುತ್ತೆ ಅವುಗಳನ್ನು ಮೊಟ್ಟ ಮೊದಲು ನೀವು ನಿಮ್ಮ ಹತ್ತಿರ ತೆಗೆದುಕೊಂಡು ಇಟ್ಕೊಳ್ಬೇಕಾಗತ್ತೆ. ಫ ಇನ್ನೊಂದು ಮುಖ್ಯವಾಗಿ ನಿಮ್ಮ ಒಂದು ಹಾಲ್ ಟಿಕೆಟನ್ನು ಕೂಡ ನಿಮ್ಮಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಇದು ಯಾವಾಗ ಅಂದರೆ ಕೊಠಡಿಗೆ, ನಿಮ್ಮ ಪರೀಕ್ಷಾ ಕೊಠಡಿಗೆ ಹೋಗೋಕ್ಕಿಂತ ಮುಂಚೆ ನೀವು ನಿಮ್ಮಲ್ಲಿ ತೆಗೆದುಕೊಂಡು ಇಟ್ಟುಕೊಳ್ಳುವಂತಹ ಥಿಂಗ್ಸ್ಗಳು ಇವು ಆಗಿರ್ತವೆ. ನೆಕ್ಸ್ಟು ಇದು ಆದಮೇಲೆ ಮುಂದಿನ ಕಾರ್ಯ ಏನು ಮಾಡಬೇಕು ಅಂದರೆ, ನೀವು ಪರೀಕ್ಷಾ ಕೊಠಡಿಗೆ ಅರ್ಧ ತಾಸು ಮುಂಚೆ ಹೋದ ತಕ್ಷಣವೇ ನಿಮಗೆ ಒಂಬತ್ತುವರೆ ಅಂತ ನಿಗದಿಪಡಿಸಿದರೆ ಒಂಬತ್ತುವರೆಗೆ ನಿಮ್ಗೆ ಏನು ಮಾಡ್ತಾರೆ, ಮೊಟ್ಟ ಮೊದಲು ಕ್ವಶನ್ ಪೇಪರ್ ಕೊಡ್ತಾರೆ. ಕ್ವಶನ್ ಪೇಪರ್ ಕೊಟ್ಟ ಮೇಲೆ ಕೆಲವೊಂದು ವಿದ್ಯಾರ್ಥಿಗಳು ತುಂಬ ತಪ್ಪು ಮಾಡಿಬಿಡ್ತಾರೆ. ಯಾವುದೇ ಕಾರಣಕ್ಕೂ ಕ್ವಶನ್ ಪೇಪರನ್ನು ಓದದೆ ಮೊಟ್ಟ ಮೊದಲನೇ ಕ್ವಶನ್ನನ್ನೇ ಬರೀಲಿಕ್ಕೆ ಆರಂಭ ಮಾಡಿಬಿಡ್ತಾರೆ. ಆ ರೀತಿ ಮಾಡಲಿಕ್ಕೆ ಹೋಗಬೇಡಿ. ಮೊಟ್ಟ ಮೊದಲು ನೀವು ಕ್ವಶನ್ಗಳನ್ನು ಏನು ಮಾಡಿ, ರೀಡ್ ಮಾಡಿ. ಪ್ರತಿಯೊಂದು ಕ್ವಶನ್ಸ್ಗಳನ್ನು ರೀಡ್ ಮಾಡ್ತಾ ಹೋದಾಗ ಯಾವುದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅಂದರೆ ಹಂಡ್ರೆಡಕ್ಕೆ ಹಂಡ್ರೆಡ್ ಬರುವಂಥ ಆನ್ಸರ್ಸ್ಗಳು ಅವುಗಳನ್ನು ಮೊದಲು ನೀವು ಏನು ಮಾಡಬೇಕು, ಕಲೆಕ್ಟ್ ಮಾಡಿಕೊಂಡು ಕರೆಕ್ಟಾಗಿ ಟಿಕ್ ಮಾಡ್ಕೊಂಡು ಇಟ್ಕೊಳ್ಬೇಕು. ಯಾವುದು ನಿಮಗೆ ಹಂಡ್ರೆಡಕ್ಕೆ ಜಸ್ಟ್ ಟ್ವೆಂಟಿ ಪರ್ಸೆಂಟೇಜ್ ಬರುವಂತಹ ಉತ್ತರಗಳನ್ನು ನೀವು ಬಾಟಮಲ್ಲಿ ಕೊನೆಗೆ ಬರೀಲಿಕ್ಕೆ ನೀವು ಇಟ್ಕೊಳ್ಬೇಕು. ಅಂದರೆ ನೀವು ಕ್ವಶನ್ ಪೇಪರ್ ಓದುವಂಥ ಸಮಯ ನಿಮಗೆ ಹದಿನೈದು ನಿಮಿಷಗಳ ಕಾಲ ಕೊಟ್ಟಿರ್ತಾರೆ. ಅದೇ ಹದಿನೈದು ನಿಮಿಷಗಳಲ್ಲಿ ನೀವು ಯಾವ ಕ್ವಶನ್ಸ್ಗಳನ್ನು ಮೊದಲು ಬರಿಬೇಕು, ಯಾವ ಕ್ವಶನ್ಸ್ಗಳನ್ನು ಲಾಸ್ಟಿಗೆ ಬರಿಬೇಕು, ಯಾವ ಕ್ವಶನ್ಸ್ಗಳನ್ನು ಮಿಡಲ್ ಬರಿಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ನೀವು ಕಲೆ ಹಾಕ್ಕೊಳ್ಬೇಕು. ಅಂದರೆ ನೀವು ಕ್ವಶನ್ ಪೇಪರನ್ನು ಸಂಪೂರ್ಣವಾಗಿ ಬಿಡಿಸ್ಲಿಕ್ಕೆ ಹೋಗ್ಬೇಕು, ನೀವು ಓದಬೇಕಾಗುತ್ತೆ. ಓಕೆ, ಈ ಒಂದು ಸ್ಟೆಪ್ ಆದಮೇಲೆ ನೆಕ್ಸ್ಟ್ ಸ್ಟೆಪ್ ಯಾವುದು ಅಂದರೆ, ನೀವು ನೀವು ನಿಮ್ಮ ಒಂದು ಪರೀಕ್ಷಾ ಕೊಠಡಿಗೆ ಎಂತಹ ಪೆನ್ನನ್ನು ತೆಗೆದುಕೊಂಡು ಹೋಗಬೇಕು ಅಂದರೆ, ಇಲ್ಲಿ ತುಂಬ ವೇಟ್ಲೆಸ್ ವೇಟ್ಲೆಸ್ ಇರುವಂತಹ ಪೆನ್ನನ್ನು ನೀವು ಯೂಸ್ ಮಾಡಲಿಕ್ಕೆ ಹೋಗಬೇಕು. ಯಾಕಂದರೆ ಯಾವುದೇ ರೀತಿ ನೀವು ವೇಟ್ ಇರುವಂತಹ ಪೆನ್ನನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಹ್ಯಾಂಡ್ ರೈಟಿಂಗು ಸ್ಪೀಡಾಗಿ ಹೋಗೋದಿಲ್ಲ. ಹಾಗಾಗಿ ನೀವು ಇಂತಹ ಪೆನ್ನುಗಳನ್ನು ತೆಗೆದುಕೊಂಡು ಹೋಗೋದ್ರಿಂದ ತುಂಬ ಯೂಸ್ ಆಗುತ್ತೆ. ಐದು ರೂಪಾಯಿ ಪೆನ್ನುಗಳೇ ನಿಮಗೆ ತುಂಬ ಬೆನಿಫಿಟ್ ಆಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಪೆನ್ನುಗಳನ್ನು ತೆಗೆದುಕೊಂಡು ಹೋಗಲಿಕ್ಕೆ ಹೋಗಬೇಡಿ. ಯಾಕಂದರೆ ವೇಟ್ ಪೆನ್ ಇದ್ದರೆ ನಿಮ್ಮ ಹ್ಯಾಂಡ್ ರೈಟಿಂಗ್ ಕೂಡ ಸ್ಲೋ ಆಗುತ್ತೆ. ನೆನ್ಪಿಟ್ಕೊಳ್ಳಿ, ನೀವು ಯಾವುದೇ ಕಾರಣಕ್ಕೂ ವೇಟ್ ಪೆನ್ ತಗೊಂಡು ಹೋಗದೆ ವೇಟ್ಲೆಸ್ ಪೆನ್ನನ್ನು ತೆಗೆದುಕೊಂಡು ನೀವು ಪರೀಕ್ಷೆಯನ್ನು ಬರೀರಿ. ನೆಕ್ಸ್ಟ್ ಸ್ಟೆಪ್ ನೋಡೋಣ. ನೀವು ಪರೀಕ್ಷಾ ಕೊಠಡಿಗೆ ಹೋಗಿ ನೀವು ಕ್ವಶನ್ ಪೇಪರ್ ಓದುವಂಥ ಸಮಯದಲ್ಲಿ ಎಲ್ಲ ಕ್ವಶನ್ಸ್ಗಳನ್ನು ಓದ್ತಾ ಇರ್ತೀರ. ಆ ಕಾರಣದಲ್ಲಿ ಅಂತಹ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ನೀವೇನು ಮಾಡಬಾರ್ದು, ಈ ಆಲಿಸಬಾರ್ದು, ರಿವಿಷನ್ ಮಾಡ್ಕೊಳ್ಬಾರ್ದು. ನೆನ್ಪಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ರಿವಿಷನ್ ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು. ಪ್ರತಿ ಕ್ವಶನ್, ಪ್ರತಿ ಪ್ರಶ್ನೆಯ ಎಲ್ಲ ಉತ್ತರಗಳನ್ನು ಒಟ್ಟಿಗೆ ನೀವು ಏನು ಮಾಡಬಾರ್ದು, ರಿವಿಷನ್ ಮಾಡ್ಕೊಳ್ಬಾರ್ದು. ಇದರಿಂದ ನಿಮ್ಮ ಮೈಂಡ್ ಬ್ಲ್ಯಾಂಕ್ ಆಗುತ್ತೆ, ಎಷ್ಟೋ ಆನ್ಸರ್ಸ್ಗಳು ಮರೆತು ಹೋಗುವಂಥ ಸಂದರ್ಭ ಇರುತ್ತೆ. ಈ ಇದನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾವ ಸಮಯದಲ್ಲಿ ಯಾವ ಪ್ರಶ್ನೆ ಬರಿತಾ ಇರ್ತೀರಾ, ಆ ಪ್ರಶ್ನೆಗೆ ಬೇಕಾಗಿರುವಂಥ ಉತ್ತರವನ್ನು ಮಾತ್ರ ನೀವು ಆ ಟೈಮಲ್ಲಿ ನೀವು ರಿವಿಷನ್ ಮಾಡ್ಕೊಳ್ಳಿ. ಇದು ನಿಮ್ಮ ಒಂದು ಟೆಕ್ನಿಕ್ ಉಪಯೋಗಿಸ್ಕೊಳ್ಬೇಕು. ನೆಕ್ಸ್ಟ್ ಸೆಕೆಂಡ್ ನೆಕ್ಸ್ಟ್ ಸ್ಟೆಪ್ ನೋಡೋಣ. ಮುಖ್ಯವಾಗಿ ಎಷ್ಟೋ ವಿದ್ಯಾರ್ಥಿಗಳು ಈ ನೀರನ್ನು ಇಟ್ಕೊಂಡಿರ್ತಾರೆ ಎಕ್ಸಾಮ್ ಟೈಮಲ್ಲಿ. ನೀರು ಹೇಗೆ ಇಟ್ಕೊಳ್ಬೇಕು ಅಂದರೆ, ಸಣ್ಣ ಬಾಟಲಲ್ಲಿ ತಗೊಂಡು ನೀವು ನಿಮ್ಮ ಕೆಳಗಡೆ ಕಾಲ್ ಕೆಳಗಡೆ ಇರುವಂಥ ಒಂದು ಡೆಸ್ಕ್ ಹತ್ತಿರ ಇಟ್ಕೊಳ್ಬೇಕು. ನಿಮ್ಮ ಕಣ್ಮುಂದೆ ಯಾವತ್ತಿಗೂ ಇದು ಒಂದು ಇರಲಿಕ್ಕೆ ಹೋಗಬಾರ್ದು. ಓಕೆನಾ? Main important.
ನೆಕ್ಸ್ಟ್ ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ನೆಕ್ಸ್ಟ್ ಮೇನ್ ಇಂಪಾರ್ಟೆಂಟ್ ನಿಮ್ಮ ಹ್ಯಾಂಡ್ ರೈಟಿಂಗ್ ಮೇನ್ ಇಂಪಾರ್ಟೆಂಟ್ ಇರುತ್ತೆ. ಯಾವುದೇ ಒಂದು ಪರೀಕ್ಷೆಗೆ ಹೋಗಿ ನಿಮ್ಮ ಒಂದು ಅಂಕಗಳು ಕರೆಕ್ಟಾಗಿ ಸರಿಯಾದ ರೀತಿಯಲ್ಲಿ ಸಿಗಬೇಕು ಅಂದರೆ ನಿಮ್ಮ ಒಂದು ಹ್ಯಾಂಡ್ ರೈಟಿಂಗ್ ತುಂಬ ಇಂಪಾರ್ಟೆಂಟ್ ಇರುತ್ತೆ, ಮೋಸ್ಟ್ ಇಂಪಾರ್ಟೆಂಟ್. ನೀವು ಫಸ್ಟ್ ಸ್ಟಾರ್ಟಿಂಗಿಂದ ಕೊನೆವರೆಗೂ ಕೂಡ ನಿಮ್ಮ ಹ್ಯಾಂಡ್ ರೈಟಿಂಗ್ ಸೇಮ್ ಆಗಿರಬೇಕು, ಕರೆಕ್ಟಾಗಿ ತುಂಬ ಅಂದ ಚಂದವಾಗಿ ನೀವು ಬರೀಬೇಕಾಗುತ್ತೆ. ಆಗ ನಿಮ್ಮ ಅಂಕಗಳು ತುಂಬ ಚೆನ್ನಾಗಿ ಬರ್ತವೆ. ಇದು ಏಕೆ ಕೊಟ್ಟಿದ್ದೀನಿ ಅಂದರೆ, ನಿಮ್ಮ ಎಷ್ಟೋ ವಿದ್ಯಾರ್ಥಿಗಳು ಆನ್ಸರ್ ಶೀಟ್ ಹೇಗೆ ಉಪಯೋಗಿಸ್ಕೊಳ್ಬೇಕು, ಯಾವ ರೀತಿ ಬರಿಬೇಕು ಅನ್ನೋ ಒಂದು ಕಲ್ಪನೆ ಇರೋದಿಲ್ಲ. ನೀವು ಮೊಟ್ಟ ಮೊದಲು ಬರೆಯುವಂತಹ ಒಂದು ಮೆಥಡ್ ಇರುತ್ತೆ, ಆ ಮೆಥಡನ್ನು ಫಾಲೋ ಮಾಡಬೇಕು. ಆಲ್ರೆಡಿ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಬೋರ್ಡ್ ಪರೀಕ್ಷೆಯಲ್ಲಿ ಈ ರೀತಿ ಒಂದು ಪ್ಯಾಟರ್ನ್, ಈ ರೀತಿ ಆನ್ಸರ್ ಶೀಟನ್ನು ಕೊಟ್ಟಿರ್ತಾರೆ. ಇಲ್ಲಿ ಮೇನ್ ಇಂಪಾರ್ಟೆಂಟ್ ಆಗಿ ನೀವು ಹೊರಗಿನ ಸೈಡಲ್ಲಿ ಫಸ್ಟ್ ರೋಮನ್ ಅಂದರೆ ನೀವು ಯಾವ ರೋಮನ್ನಲ್ಲಿ ಯಾವ ಪ್ರಶ್ನೆಗಳನ್ನು ಬರೀತಾ ಇದ್ದೀರಾ ಅನ್ನೋದು ಮೇನ್ ಇಂಪಾರ್ಟೆಂಟು. ಮೊದಲನೆಯ ಒಂದು ರೋಮನ್ನಲ್ಲಿ ನೀವು ಬರೀತಾ ಇದ್ರೆ ಎಷ್ಟನೇ ಕ್ವಶನ್ ಬರೀತಾ ಇದ್ದೀರಿ ಅಂದರೆ, ಉದಾಹರಣೆಗೆ ನಿಮಗೆ ಒಂದನೇ ಕ್ವಶನ್ ಬರೋದಿಲ್ಲ, ಎರಡನೇ ಕ್ವಶನ್ ತುಂಬ ಈಸಿ ಇರುತ್ತೆ, ಎರಡನೇ ಕ್ವಶನ್ ಬರೀತೀರಾ. ಎರಡು ಅಂತ ಇಲ್ಲಿ ಕಡ್ಡಾಯವಾಗಿ ಈ ಮಾರ್ಜಿನ್ ಮಧ್ಯದಲ್ಲಿ ಹಾಕಬೇಕು. ಇಲ್ಲಿ ರೋಮನ್ ಯಾವಾಗಲೂ ಈ ಮಾರ್ಜಿನ್ ಹೊರಗಡೆ ಹಾಕಬೇಕು. ಇದು ನಿಮ್ಮ ಮೆಥಡ್. ಅಂದರೆ ಈ ಒಂದು ಆನ್ಸರ್ ಶೀಟಲ್ಲಿ ಮೊಟ್ಟ ಮೊದಲನೇ ಪೇಜಲ್ಲಿ ಯಾವತ್ತಿಗೂ ನಿಮಗೆ ತುಂಬ ಪರ್ಫೆಕ್ಟಾಗಿ ಬರುವಂತಹ ಉತ್ತರಗಳನ್ನೇ ಈ ಪೇಜಲ್ಲಿ ಬರೆಯುವಂಥದ್ದು. ನೆಕ್ಸ್ಟ್ ಇಲ್ಲಿ ಬರೆದಂತಹ ಪ್ರತಿಯೊಂದು ಆನ್ಸರ್ ಶೀಟ್ ಕ್ವಶನ್ಸ್ಗಳನ್ನು ನೀವೇನು ಮಾಡಬೇಕು, ಫಸ್ಟ್ ರೋಮನ್ನಲ್ಲಿ ನೀವು ಬರಿಬೇಕಾದ್ರೆ ಎರಡನೇ ಕ್ವಶನ್ ಬರೀತಾ ಇದ್ದೀರಾ, ಬರೆದ್ರಾದ್ಮೇಲೆ ನಿಮ್ಗೆ ಏನಾದರೂ ಇಂಪಾರ್ಟೆಂಟ್ ಇದ್ದರೆ ಅವುಗಳಿಗೆ ಏನು ಮಾಡಬೇಕು, ಅಂಡರ್ಲೈನ್ ಮಾಡಬೇಕು. ಯಾವುದೆಲ್ಲ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳಿದ್ರೆ ಆ ಪಾಯಿಂಟ್ಸ್ ಕೆಳಗಡೆ ಈ ರೀತಿ ಅಂಡರ್ಲೈನ್ ಮಾಡಬೇಕಾಗತ್ತೆ. ನೀವು ಎಲ್ಲಿಗೆ ಸ್ಟಾರ್ಟ್ ಮಾಡ್ತೀರಿ, ಇಲ್ಲಿಂದ ಕರೆಕ್ಟ್ ಈ ಒಂದು ಲೈನ್ಗೆ ಟಚ್ ಇರುವಂತಹ ಹ್ಯಾಂಡ್ ರೈಟಿಂಗ್ ಸ್ಟಾರ್ಟ್ ಆದರೆ ಈ ಲೈನಿಗೆ ಕರೆಕ್ಟಾಗಿ ಎಂಡ್ ಆಗಬೇಕು. ಪ್ರತಿಯೊಂದು ಕೂಡ ಈ ಎಂಡ್ ಇಲ್ಲಿಗೆ ಸ್ಟಾರ್ಟ್ ಆಗಬೇಕು, ಇಲ್ಲಿಗೆ ಬಂದು ಎಂಡ್ ಆಗಬೇಕು, ಇಲ್ಲಿ ಸ್ಟಾರ್ಟ್ ಆಗಬೇಕು, ಇಲ್ಲಿಗೆ ಎಂಡ್ ಆಗಬೇಕು. ಈ ಮೆಥಡಲ್ಲಿ ನೀವು ನಿಮ್ಮ ಆನ್ಸರ್ ಶೀಟನ್ನು ಬರೀಬೇಕಾಗುತ್ತೆ. ಮತ್ತು first and second page, third page, fourth page ಪ್ರತಿಯೊಂದು ನಿಮಗೆ ಪರ್ಫೆಕ್ಟ್ ಬರುವಂತಹ ಆನ್ಸರ್ಸ್ಗಳನ್ನು ಬರಿತಾ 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 ಕೊನೆಗೆ ನೀವು ಕೊನೆಯ ಒಂದು ಎರಡು ಮೂರು ಪೇಜಲ್ಲಿ ನೀವೇನು ಮಾಡಬೇಕು ಅಂದರೆ, ನಿಮಗೆ ಬರದೇ ಇರುವಂತಹ ಒಂದು ಫಿಫ್ಟಿ ಫಿಫ್ಟಿ ಬರುವಂತಹ ಒಂದು ಆನ್ಸರ್ಸನ್ನು ನೀವು ಕೊನೆಗೆ ಇಟ್ಕೊಳ್ಬೇಕು. ನಿಮ್ಗೆ ಯಾವ ಪ್ರಶ್ನೆ ನಿಮಗೆ ಬರುವುದೇ ಇಲ್ಲ, ರಿಲೇಟೆಡ್ ಇರೋ ರೀತಿ ನೀವು ಕೊನೆಗೆ ಬರೀಬೇಕಾಗುತ್ತೆ. ಯಾವ ಕ್ವಶನ್ಸ್ಗಳನ್ನು ಕೂಡ ನೀವು ಬಿಡು ಬಿಟ್ಟು ಬರಬಾರ್ದು. ಇದು main important. Okay, next ಟಾ ನೆಕ್ಸ್ಟ್ ಕೊನೆಯ ಒಂದು ಟ್ರಿಕ್ಸ್ ಏನಪ್ಪ ಅಂದರೆ, ನೀವು ಎಕ್ಸಾಮ್ ಮುಗಿಸಿ ಬರುವಂಥ ಸಮಯದಲ್ಲಿ ನಿಮಗೆ ಮಾರ್ಚ್ ಒಂದಕ್ಕೆ ಒಂದು ಪರೀಕ್ಷೆ ಮುಗೀತು ಅಂದರೆ, ಒಂದು ವಿಷಯದ ಪರೀಕ್ಷೆ ಮುಗೀತು ಅಂದರೆ, ಮುಂದಿನ ದಿನದಲ್ಲಿ ನೀವು ಹೋಗಿ ಯಾವುದೇ ಕಾರಣಕ್ಕೂ ಮುಗಿದು ಹೋದಂತಹ ಒಂದು ಪರೀಕ್ಷೆಯ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು.